ಬಿಡು ಮತಗಳ ಜಗಳ, ಇದೇ ಕೆಲಸವು ಬಹಳ, ನನ್ನ ಒಲಿಸಲು ಮರುಳ.
ಹಿಂದೂ ಮುಸ್ಲಿಂ ಭಾವೈಕ್ಯತೆ ಸಂಗಮಕ್ಕೆ ಸಾಕ್ಷಿಯಾದ ಮಲಾಬಾದ್ ಜಂಗಲಿಸಾಬ್ ದರ್ಗಾ ಉರುಸ್. ಉರುಸ್ ನಿಮಿತ್ತ ಎತ್ತಿನಗಾಡಿ ಶರ್ಯತ್ತು, ಕ್ರಿಕೆಟ್ ಪಂದ್ಯಾಟ, ಹೀಗೆ ಸಾಂಸ್ಕೃತಿಕ ಕಾರ್ಯಕ್ರಮಗಳ ಆಯೋಜನೆ, ಮುಲ್ಲಾ ಅಸೋಸಿಯೇಷನ್ ಕಾರ್ಯಕ್ಕೆ ಶ್ಲಾಘನೆ.
ಬಿಡು ಮತಗಳ ಜಗಳ, ಇದೇ ಕೆಲಸವು ಬಹಳ, ನನ್ನ ಒಲಿಸಲು ಮರುಳ. ನೀನೆ ರಾಮ, ನೀನೆ ಶ್ಯಾಮ, ನೀನೆ ಅಲ್ಲ, ನೀನೆ ಯೇಸು.
ಹೌದು, ಅದು ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನ ಮಲಾಬಾದ್ ಗ್ರಾಮ. ಇಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಜಂಗಲಿಸಾಬ್ ದರ್ಗಾ ಉರುಸ್ ನಡೆಯುತ್ತದೆ. ಒಂದು ಕಡೆ ಆತನಿಗೆ ಹಿಂದೂ ಸಂಪ್ರದಾಯದಂತೆ ಪೂಜೆ ಮಾಡಿದ್ರೆ, ಜಂಗಲಿಸಾಬ್ ಬಾಬಾ ಹೆಸರಿನಲ್ಲಿ ಇದೇ ದೇವಸ್ಥಾನದ ಮುಂದೆ ಉರುಸ್ ಕೂಡ ನೆರವೇರುತ್ತೆ. ಹಿಂದೂ ಮುಸಲ್ಮಾನ ಸಮುದಾಯದವರು ಮತಭೇದವನ್ನ ಮರೆತು ಒಂದಾಗಿ ಪೂಜಿಸ್ತಾರೆ. ಹೀಗಾಗಿ ಈ ಕ್ಷೇತ್ರ ಹಿಂದೂ ಮುಸ್ಲಿಂ ಸಾಮರಸ್ಯಕ್ಕೆ ಸಾಕ್ಷಿಯಾಗಿದೆ. ಮಲಾಬಾದ್ ಗ್ರಾಮವು ಹಿಂದೂ ಮುಸ್ಲಿಂ ಭಾವೈಕ್ಯತೆ ಸಾರುವ ಪುಣ್ಯ ಸ್ಥಳ. ಭಾವೈಕ್ಯತೆಯನ್ನ ನಾಡಿಗೆ ಸಾರಿ ಹೇಳಿದ ಪುಣ್ಯಭೂಮಿ. ಅಂತಹ ಸ್ಥಳದಲ್ಲಿಂದು ಇಂದು ಉರುಸ್ ಸಂಭ್ರಮ. ಹಿಂದೂ ಮುಸ್ಲಿಂ ಸಮುದಾಯದವರೆಲ್ಲ ಸೇರಿ ಬಲು ಸಂಭ್ರಮದಿಂದ ಜೂನ್ ಏಳನೇ ತಾರೀಕಿನಂದು ನಡೆಯುವ ಈ ಉರುಸ್ನಲ್ಲಿ ಎಲ್ಲಾ ಸಮುದಾಯದ ಬಾಂಧವರು ಭಾಗವಹಿಸಿ ಜಂಗಲಿಸಾಬ್ ದರ್ಗಾ ಉರುಸ್ ಯಶಸ್ವಿಗೊಳಿಸುವಂತೆ ಮಲಾಬಾದ್ ಮುಲ್ಲಾ ಅಸೋಸಿಯೇಷನ್ ಮನವಿಯನ್ನ ಮಾಡಿದೆ.
ಅಸ್ಸಲಾಂ ಅಲೈಕುಮ್. ಇವತ್ತಿನ ದಿನ ನಮಗೆ ಅತಿ ವಿಶೇಷವಾದಂಥ ದಿನ. ಯಾಕಪ್ಪ ಅಂತಂದ್ರೆ ಈ ನಮ್ಮ ಮಲಾಬಾದ್ ಗ್ರಾಮದಲ್ಲಿ, ಅಥಣಿ ತಾಲೂಕಿನ ಮಲಾಬಾದ್ ಗ್ರಾಮದಲ್ಲಿ ಹಜರತ್ ಶ್ರೀ ಜಂಗ್ಲಿ ಸಾಬ್ ಆರಾಧ್ಯ ದೇವರಾದಂಥ ಸರ್ವಧರ್ಮದಿಂದ ವಿಶೇಷವಾಗಿ ಪ್ರತಿ ವರ್ಷದಂತೆ ಪೂಜೆಯನ್ನು ಸಲ್ಲಿಸಿ ಆ ದರ್ಗಾ ಉರುಸವನ್ನು ನಾವೆಲ್ಲರೂ ಹಮ್ಮಿಕೊಂಡಿರುತ್ತೇವೆ. ಆದರೆ ಈ ಬಾರಿ ನಾವು ಮಲಾಬಾದ್ ಗ್ರಾಮದಲ್ಲಿ ಸರ್ವಧರ್ಮೀಯರು ಎಲ್ಲರೂ ಕೂಡಿ ಮತ್ತು ಈ ಕಮಿಟಿ ಕರ್ನಾಟಕ ಮುಲ್ಲಾ ಅಸೋಸಿಯೇಷನ್ ಕಮಿಟಿ ಜೊತೆಗೆ ಕೂಡಿ ನಾವೆಲ್ಲರೂ ಒಂದು ಅತಿ ವಿಜೃಂಭಣೆಯಿಂದ ಈ ವರ್ಷದ ಕಾರ್ಯಕ್ರಮ ಕ್ರಿಕೆಟ್ ಪಂದ್ಯಾವಳಿ ಜೊತೆಗೆ ಹಾಗೂ ಮತ್ತು ನಮ್ಮ ಎತ್ತಿನ ಗಾಡಿ ಶರ್ತಿಯ ಜೊತೆಗೆ ನಾವು ಈ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೇವೆ. ಈಗಾಗಲೇ ನಾಲ್ಕು ದಿನಗಳು ಮೂವತ್ತು, ಮೂವತ್ತೊಂದು, ಒಂದು, ಎರಡು ತಾರೀಕಿನಿಂದ ನಮ್ಮ ಕ್ರಿಕೆಟ್ ಪಂದ್ಯಾವಳಿಯನ್ನು ಕೂಡ ಆಗಿದೆ. ಅದರಲ್ಲಿ ಸಾಕಷ್ಟು ಊರುಗಳಿಂದ ಎಲ್ಲ ಪಂದ್ಯಾವಳಿಗಳು ಬಂದಿದ್ದವು. ಮತ್ತು ಈಗ ನಮ್ಮ ಮಲಾಬಾದ್ ಗ್ರಾಮದಲ್ಲಿ ಇವತ್ತಿನ ದಿನ ಅಂದರೆ ಮೂರನೇ ತಾರೀಕಿನ ದಿನ ನಾವು ಎತ್ತಿನ ಗಾಡಿ ಶರ್ತಿ ಕೂಡ ನಡೆಸಿದ್ದೇವೆ. ಮತ್ತು ಅದು ಕೂಡ ಅತಿ ವಿಜೃಂಭಣೆಯಿಂದ ಯಾವುದೇ ತಕರಾರು ಇಲ್ಲದೆ ಕೂಡ ನಾವು ಮಾಡಿದ್ದೇವೆ. ಇದೇ ತರ ಪ್ರತಿ ಸಲ ನಾವು ಮಾಡ್ತಾ ಇದ್ದೀವಿ. ಈ ತರ ಯಾವಾಗೂ ಕೂಡ ನಮ್ಮ ಮಲಾಬಾದ್ ಗ್ರಾಮದಲ್ಲಿ ಈ ತರ ಆಗಿಲ್ಲ. ಯಾಕಂದ್ರೆ ಸುಮಾರು ನಾಲ್ಕುನೂರಿಂದ ಐದು ವರ್ಷ ವರ್ಷಗಳಿಂದ ಈ ಜಂಗ್ಲಿ ಸಾಬ್ ದರ್ಗಾ ಉರ್ಸನ್ನು ನಾವು ಮಾಡ್ತಾ ಬಂದಿದ್ವಿ. ಆದರೆ ಈ ಸಲ ಅತಿ ವಿಶೇಷವಾಗಿ ನಾವೆಲ್ಲರೂ ಕೂಡಿ, ಎಲ್ಲ ಸರ್ವ ಧರ್ಮದವರು ಕೂಡಿ ಈ ಭಾವೈಕ್ಯತೆಯಿಂದ ಈ ನಮ್ಮ ದರ್ಗಾ ಉರುಸನ್ನು ಮಾಡ್ತಾ ಇದ್ದೀವಿ. ಇದರ ಜೊತೆಗೆ ಬರುವಂತ ಆರನೇ ತಾರೀಕಿಗೆ ಗಂಧದ ಆ, ವಿಶೇಷವಾದ ಕಾರ್ಯಕ್ರಮ ಇದೆ. ಮತ್ತು ಅದರ ಜೊತೆಗೆ ಬರುವಂತ ಏಳನೇ ತಾರೀಕಿಗೆ ಅವತ್ತು ನಮ್ಮ ಹಜರತ್ ಜಂಗ್ಲಿ ಸಾಬ್ ದರ್ಗಾ ಉರುಸದ ಅವತ್ತಿನ ದಿನ ಮುಖ್ಯವಾದ ಒಂದು ಆ, ವಿಶೇಷವಾಗಿ ಕಾರ್ಯಕ್ರಮ ನಡೀತಾ ಇದೆ. ಅದರ ಜೊತೆಗೆ ಬರುವಂತ ಮರನೇ ದಿವಸ ಎಂಟನೇ ತಾರೀಕಿಗೆ ಈ ನಡೆಯುವಂತ ಪಂದ್ಯಾವಳಿಗಳು ಮತ್ತು ಜೊತೆಗೆ ಈ ಎತ್ತಿನ ಗಾಡಿ ಶರ್ತಿಯಲ್ಲಿ ಮಾಡಿದಂತ ಎಲ್ಲಾ ಕಾರ್ಯಕ್ರಮಗಳಿಗೆ ಪುರಸ್ಕಾರಗಳು ಕೂಡ ನಾವು ಮಾಡ್ತಾ ಇದ್ದೀವಿ. ಇದರ ಜೊತೆಗೆ ಅತಿ ವಿಶೇಷವಾಗಿ ಅಂದ್ರೆ ಆ, ನಮ್ಮ ಹುಡುಗರು ಕೂಡ, ನಮ್ಮ ಗ್ರಾಮದಲ್ಲಿ ಸರ್ವಧರ್ಮ ಹುಡುಗರು ಕೂಡ ಎಲ್ಲರೂ ಕೂಡಿ ನಾವು ಅ- ಅತಿ ವಿಜೃಂಭಣೆಯಿಂದ ಆಚರಿಸಿದ್ದೀವಿ. ಮತ್ತು ಇದೇ ತರ ಪ್ರತಿ ವರ್ಷ ಎಲ್ಲಾ ಸರ್ವಧರ್ಮೀಯರು ಕೂಡಿ ಇದೇ ತರ ಎಲ್ಲರೂ ಸಹಕರಿಸಿ ನಮ್ಮ ಈ ಕಾರ್ಯಕ್ರಮಕ್ಕೆ ಒಂದು ಉತ್ಸಾಹದಿಂದ ಕೊಡಬೇಕೆಂದು ತಮ್ಮೆಲ್ಲರೂ ಕೇಳ್ಕೊತೇನೆ.
ನೀನೇ ರಾಮ, ನೀನೇ ಶ್ಯಾಮ, ನೀನೇ ಅಲ್ಲ, ನೀನೇ ಯೇಸು.
ಸ್ವಸ್ಥ ಪ್ರಜಾಪ್ರಭುತ್ವಕ್ಕಾಗಿ ನಮ್ಮ ಧ್ವನಿ.